रा <laughs>

ವ್ಯವಹಾರ ಮಾಡ್ತಾಯಿದ್ದಾರೆ ಆ ಗೌರ್ನರ್ ಸ್ವಂತ ಅಭಿಪ್ರಾಯ ಮೇಲಿಂದಲೇ ಮೇಲಿನವರು ಹೇಗೆ ಹೇಳ್ತಾರೆ ಕುಡಿತಾ ಇರೋದ್ರಿಂದ ಇಷ್ಟೊಂದು ಉಳ್ಳಾಟಿ ಆಗ್ತೈತಿ ಯಾವಾಗಲೂ ಸಿದ್ದರಾಮಯ್ಯವರು ಸಿದ್ಧಾಸ್ಥರ ಓದಲಿಲ್ಲ ನನಗೆ ಗೊತ್ತಿದೆ ಇವತ್ತೇನಾದರೂ ಒಳ್ಳೇದಾಗಬೇಕಾದ್ರೆ ಸಿದ್ದರಾಮಯ್ಯನವರಿಂದ ಈ ಬಿ ಜೆ ಪಿ ಮಾಡಿರ್ತಕ್ಕಂಥ ದೊಡ್ಡ ದೊಡ್ಡ ಅನಾಹುತಗಳಿಗೆ ಬಿಟ್ಟು ಈ ಸಹ ಮೂಡ ಅಂತ ಹೇಳ್ಬಿಟ್ಟು ಇದನ್ನ ಕಂಡು ಓಡಾಡ್ತಾ ಇದ್ದಾರೆ ಕಾರಣ ಏನಪ್ಪ ಅಂದರೆ ಅವ್ರಿಗೆ ಇವಾಗ ಇವತ್ತು ಕೆಲಸ ಏನಿಲ್ಲ ಕೆಲಸ ಏನೂ ಇಲ್ಲ ಸರ್ಕಾರ ಇಲ್ಲ ಸರ್ಕಾರ ಇದ್ದಾಗ ಗಂಟ್ಲು ಮಟ್ಟ ತಿಂದುಬಿಟ್ರು ಈಗ ಅದು ನರಸಿ ಹೇಳಕ್ಕೆ ಇಲ್ಲ ಆಗ್ತಾಯಿಲ್ಲ ಎಲ್ಲ ಅವರು ಅವನೇನು ತಿಂದಿದ್ರು ಏನು ಮಾಡಿದ್ರು ಎಲ್ಲ ಹೊರಗಡೆ ಬೀಳ್ತಾವೀಗ ನೋಡಿರಿ ನೀವು ನೀ ಉದಾಹರಣೆಗೆ ಬರೇ ದಾವಣಗೆರೆ ಕೂಡತ್ತಾಳ್ರಿ ಅವರು ಅಧ್ಯಕ್ಷರಾದಾಗ ಯಾರ್ದು ಅಧ್ಯಕ್ಷರು ಎಲ್ಲರೂ ಇದ್ದು ಕೂಡ ಹಣ ಮಾಡಿದ್ದಾರೆ ಪ್ರಾಪರ್ಟಿ ಮಾಡ್ಕೊಂಡಿದ್ದಾರೆ ಹಂಗೆ ನಮ್ಮರು ಯಾರು ಅವು ಅಷ್ಟಿಲ್ಲರ ಹೊದಕ್ಕೆ ಹೋಗೋದಿಲ್ಲ ನಮ್ಮ ಕಾಂಗ್ರೆಸ್ನ ಈಗಿರ್ತಕ್ಕಂಥ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯಿಂದ ಇದ್ರಲ್ಲಿ ನಡೀತಾ ಐತೆ ಇಡೀ ಕರ್ನಾಟಕ ಚಿತ್ರ ದಿತ್ತು ಕುಡಿತಾ ಐತಿ ಇದನ್ನು ಹೆಂಗೆ ದಮನಿ ಮಾಡ್ತಾರೋ ಸರ್ಕಾರ ಸಿದ್ದರಾಮಯ್ಯವರು ರಾಜೀನಾಮೆ ಕೊಟ್ಟು ಕಾನೂನಾತ್ಮಕ ಹೋರಾಟ ಮಾಡಲಿ ಅಂತ ಹೇಳಿ ಬಿಜೆಪಿ ಅವ್ರು ಹೇಳ್ತಾರೆ ಬಿ ಜೆ ಪಿ ಅವರು ಕರಡ್ರವರು ಅವ್ರೇನು ಸರ್ಕಾರ ಇಲ್ಲ ಏನೂ ಇಲ್ಲ ಅದಕ್ಕೇನು ಹೇಳ್ತಾರೆ ಅವರು ಅವ್ರ ಸರ್ಕಾರದ ಹೇಳ್ತಿದ್ರು ಸರ್ಕಾರ ಕೆಡಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ರೆ ಆಗ ಎಲ್ಲ ಶಾಸಕರನ್ನು ಬುಧವಾರ ಏನೋ ಮೀಟಿಂಗ್ ಏನೋ ಕರೆದಿದ್ದಾರೆ ಕರ್ತಾರೆ ನಾವೆಲ್ಲ ಹೋಗ್ತಾ ಇದ್ದಾವೆ ಶಾಸಕ ಮೀಟಿಂಗ್ ಕರೆತಾರೆ ಹೋಗ್ತಾ ಇದ್ದಾವೆ ನಾವೆಲ್ಲರೂ ಕೂಡ ಸಿದ್ದರಾಮಯ್ಯ ಬೆಂಬಲಿಗರ ನಿಂತಿರ್ತವೆ ಸರ್ಕಾರ ಬೀಳೋದಲ್ಲ ಅವರಪ್ಪನ ಕೈಲಿ ಆಗೋದಲ್ಲ ಬಿಜೆಪಿ ಹಿರೋರ್ ಮೂವತ್ತ ಅರವತ್ತರ ಇಲ್ಲ ಅವ್ರ ಸಂಖ್ಯೆ ಆಡಿಸ್ತು ಸರ್ಕಾರ ನಮ್ಮ ಕಾಂಗ್ರೆಸ್ನಾಗ ನಮ್ಮ ಮೂವತ್ತು ಜನ ಆದ್ರೂ ಹೊಡಕಲ್ಲ ಎಲ್ಲರೂ ಒಂದಾಗಿದ್ದಾವೆ ಯಾಕೆ ಕೊಡ್ಬೇಕು ಯಾಕೆ ಕೊಡ್ಬೇಕಪ್ಪ ಬಿ ಜೆ ಬಿಜೆಪಿಯರು ಹೇಳ್ತಾರೆ ನೀನು ಹೇಳ್ತೀನಿ ನಾವು ಕೊಡ್ಬೇಕಾ ನಾವು ಕೊಡೋದಿಲ್ಲಪ್ಪ ಅದು ತಪ್ಪು ಮಾಡ್ತಾರಲ್ಲ ಕೊಡೋದು ತಪ್ಪು ಮಾಡಿಲ್ಲ ಅದಾವು ಅದಾವೆ ಎಲ್ಲರ ನಾವೆಲ್ಲ ಬೆಂಬಲ ಅದಾವೆ ಮತ್ತು ಓಕೆ ಹ್ಞೂ ರೈಟ್ ಇವನ್ ಡಿಸೋಸ್ ಅವರು ಬಾಂಗ್ಲಾ ಮಾದರಿಯಲ್ಲಿ ನಾವು ದಾಳಿ ಮಾಡ್ತೀವಿ ಇಲ್ಲ ಅಂದ್ರೆ ಅಂತ ಹೇಳಿದಾರೆ ಸರ್ ಹಾಂ ಇವನ್ ಡಿಸೋಸ್ ಅವರು ಬಾಂಗ್ಲಾ ಮಾದರಿಯಲ್ಲಿ ದಾಳಿ ಮಾಡಬೇಕಾಗುತ್ತೆ ಅಂತ ಹೇಳಿದಾರೆ ಸರ್ ದಾಳಿ ಮಾಡ್ಕಂಡ್ರೆ ಅವ್ರಿಗೆ ಇದು ಎಣೆ ಎತ್ತಾರೆ ನಮ್ಮ ಸರ್ಕಾರ ಐತಿ ಎಣೆ ಎತ್ತಾರೆ ಅವರಿಗೆ ಅದನ್ನ ಗೊತ್ತಿರಲ್ಲ ಅವ್ರಿಗೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ